ಈಗ ಆ ಗ್ರಾಮದಲ್ಲಿ ಅಷ್ಟು ದೊಡ್ಡ ಮನೆ ಕಟ್ತೀನಿ ಅನ್ಕೊಂಡಿದ್ಯಾ? ಕಟ್ಸ್ನಿಲ್ವ ನಾನು? ಹೆದ್ರಿಕೊಂಡ್ ಬಂದಿದ್ದೆ ಆಗಲ್ಲ ಅಂತವ. ನಾಲ್ಕು ಜನದ ಮುಂದೆ ನಿಂತ್ಕೊಂಡು ಕಟ್ಸಿದೀನ ಇಲ್ವೋ? ಮುಗಿಸ್ಕೊಡ್ಬೇಕು. ರೂಪೇಶ ಮುಂದೆ ಸಮಯ ಹಾಕಿದ್ದೀನಿ, ಆ ಸಮಯಕ್ಕೆ ನಾನು ಬರ್ತೀನಿ, ಆ ಗೃಹಕ್ಕೆ ನಾನು ಬಂದೇ ಬರ್ತೀನಿ, ಬಂದು ನಾನು ಮುಗಿಸ್ಕೊಂಡ್ ಬರ್ತೀನಿ. ಅದು ಯಾವ ಜನ ನಿಲ್ಲಿಸ್ತಾರೆ ನಿಲ್ಲಿಸ್ತೀನಿ ನೋಡ್ತೀನಿ.
ನಮಗೆ ಗಂಡು ಮಕ್ಳು ಇರ್ಲಿಲ್ಲ, ಅದನ್ನ ಕೇಳ್ಕೊಂಡು ಅದು ಗಂಡು ಮಗ ಕೊಟ್ಟಿದ್ದಾನೆ.
ನೀವು ಹಂಗೆ ಕೇಳಿದ್ರೆ ಗಂಡು ಮಗುನೇ ಬೇಕಂತ?
ಗಂಡು ಮಗು ಬೇಕು ಅಂತ ಕೇಳಿದ್ರು, ನಮಗೆ ಹಂಗೆ ಆಯ್ತು.
ಹಂಗೆ ಕೊಟ್ರು.
ಸ್ವಾಮಿಯವ್ರು ಹೇಳಿದ್ಮೇಲೆ ಯಾವತ್ತೂ ಸುಳ್ಳಾಗಿಲ್ಲ. ನನಗೆ ಬಾಡಿಗೆ ಇಲ್ಲ ಅಂದ್ರೆ ಒಂದ್ ದಿವಸ ನಮ್ಮ ಮನೇಲಿ ಕುತ್ಕೊಂಡೇ ಇಲ್ಲ. ಇಲ್ಲಿ ಬಂದ್ಮೇಲೆ ನನ್ಗೆ ಇಲ್ಲಿ ಬೇಡ, ನನ್ಗೆ ಹೊರಗಡೆ ಬಾಡಿಗೆ ಕೊಡ್ಸಪ್ಪ ಅಂದೆ.
ಅಯ್ಯಪ್ಪ,
ನಾನು ಇದೀನಿ ಹೋಗಪ್ಪ, ನೀನ್ ಹೂವು ಎತ್ಕೊಂಡ್ ಎತ್ಕೊಂಬತ್ತೀನಿ ಹೋಗು ಅಂತ ಹೇಳಿ. ಇಲ್ಲಿ ಬಂದ್ಮೇಲೆ ತುಂಬಾ ಚೆನ್ನಾಗಿದೆ ನಮ್ಗೆ ಎಲ್ಲರೂ.
ಸ್ವಾಮಿಯ ಪುಣ್ಯಕ್ಷೇತ್ರ ಕಂಪಾರಳ್ಳಿ ಗ್ರಾಮಕ್ಕೆ ಸುಮಾರು 35 ವರ್ಷಗಳಿಂದ ಬರ್ತಾ ಇದ್ದೀರಿ. ಪ್ರಾರಂಭದಲ್ಲಿ ನಮಗಿದ್ದಂಥ ಕಷ್ಟ ಅಷ್ಟಿಷ್ಟಲ್ಲ, ಅದನ್ನು ಹಂತ ಹಂತವಾಗಿ ಒಂದು ತಿಂಗಳು ಅಥವಾ 4 ವಾರ 5 ವಾರಗಳಲ್ಲಿ ಬರ್ತಾ ನಮ್ಮ ಕಷ್ಟಗಳನ್ನು ಬೇಡ್ಕೊಂಡಾಗ ಭಗವಂತ ನಮ್ಮನ್ನ ಕೈ ಹಿಡಿದು ನಡೆಸಿದಾನೆ. ಈ ದಾರಿಯಲ್ಲಿಯೂ ಕೂಡ ಅವನ ರೂಪವನ್ನ, ಅವನ ಪ್ರತ್ಯಕ್ಷ ದರ್ಶನವನ್ನ ಮಾಡಿಸಿದರೆ.
ನೋಡಿದ್ರ?
ನೋಡಿದ್ರು.
ಇನ್ ಏನ್ ಬೇಕಣ್ಣ ಮತ್ತೆ, ಕೇಳಿದ್ದೆಲ್ಲ ಸಿಕ್ಕ.
ಬೋರ್ ಹಾಕ್ಸಿದೀವಿ, ಬೋರಲ್ಲೂ ನೀರ್ ಕೊಟ್ಟಾನೆ, ಸಾಕು.
ಅದು ಇವ್ರ ಹೆಸ್ರೇ?
ಇವ್ರ ಹೆಸ್ರೇ. ಹಂಗೆ
ಆ ಬೋರೆಲ್ಲ ಸಕ್ಕದಾಗ್ ಬಂದಿದಾವ.
ಚೆನ್ನಾಗ್ ಬಂದಿದಾವೆ. ಇಡೀ ನಮ್ಮ ಸುತ್ತಲಹಳ್ಳಿಲಿ ಎಷ್ಟು ಬೋರ್ ಕೊರ್ದಾರೆ, ಒಂದು ಪಾಯಿಂಟ್ ಸಹ ನಾವು ಊರ್ನೇ ಬಿಡ ಅಂತ ಕಾಲ.
ಬಿಡಿಸ್ತಾರೆ, ತುಂಬಾ ಒಳ್ಳೆ ಜನ ಇದಾರೆ, ಬಿಡಿಸ್ತಾರೆ ಊರ.
ಆ ಟೈಮಲ್ಲಿ ಶನೇಶ್ವರ ಇಲ್ಲಿ ಆಗ
ಓವರಾಲ್ ಊರ್ ಬಿಡೋಕೆ ರೆಡಿ ಮಾಡಿ ನಿಮ್ಮನ್ನ.
ಮಾಡಿದ್ದು ಇವರಿಂದ ನಾವು
ಉಳ್ಕೊಂಡ್ರಿ, ಅದೇ ಜಾಗದಲ್ಲಿ ನೆಲೆ ಊರ್ಸಿರು, ಚಾಲೆಂಜ್ ಆಗಿ ಬದುಕ್ತಿದೀರಿ,
ನೆಲೆ ಊರ್ಸಿರು, ಚಾಲೆಂಜ್ ಆಗಿ ಬದುಕ್ತಾ ಇದೀವಿ. ಜೈ ವಿಘ್ನೇಶ್ವರ ನಿನ್ನ ಪಾದ ಬಿಗದಿ ಗೋವಿಂದ ಗೋವಿಂದ, ಶಿವನ ಪಾದ ವೇಗದಿ ಗೋವಿಂದ ಗೋವಿಂದ, ಆದಿಪರಾಶಕ್ತಿ ನಿನ್ನ ಪಾದ ಬಿಗದಿ ಗೋವಿಂದ ಗೋವಿಂದ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾದರನೇ ದೇವಾ ಕರುಣಾ ಸಾದರನೇ, ಪಾರ್ವತಿ ವರಪುತ್ರನೇ ದೇವಾ ಪಾವನ ಗಣನಾಥನೇ, ಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ದೇವಾ ಕರುಣಾ ಸಾಗರನೇ.
ಗುರುವೇ, ಯಾವ ಊರು ನಿಮ್ದು?
ನಮ್ದು ಮಾಟ್ನಳ್ಳಿ, ಇಲ್ಲೇ ಪಕ್ಕದ 3 ಕಿಲೋಮೀಟರ್ ಆಗುತ್ತೆ. ಇಲ್ಲಿಗೆ ನಮ್ಮ ಅಪ್ಪಾರೇ ನಡ್ಕೊಂಡಿದ್ದಾರೆ.
ಹ್ಮ್.
ನಮ್ಮ ಅಪ್ಪಾರಿಗೆ ಈಗ ಒಂದ್ ಸ್ವಲ್ಪ ಮಂಡಿ ನೋವು ಬರಲ್ಲ. ಆದ್ರಿಂದ ಇಲ್ಲ ಇಲ್ಲ, ನನಗೆ ಈ ಕಲೆ ನನಗೆ ಹೆಚ್ಚು ಕಮ್ಮಿ 7ನೇ ಕ್ಲಾಸ್ ಹುಡುಗನಿಂದಲೂ ನನಗೆ ಕಲೆ.
ಅಂದ್ರೆ ಅವರು ಭಜನೆ ಮಾಡ್ತಿದ್ರೆ ಹೇಗೆ? ಇದು ನಿಮ್ಗೆ ಈ ಕಲೆ ಯಾವಾಗಿಂದ? ಅಂದ್ರೆ ಹುಚ್ಚು, ಎಲ್ಲಾರು ಭಜನೆ ಆದ್ರೆ ಓಡೋಗೋದು.
ಎಲ್ಲಾರ ಭಜನೆ ಅಲ್ಲಿ, ಕತೆ ಅಲ್ಲಿ, ಬೇರೆ ದೇವ್ರ ಕೆಲಸ
ಹಾ. ಈ ಯಾವ್ದೋ ಒಂದು ತಾಳನ ಏನಾರ ಸಿಗ್ಲಿ, ಬಡಿಯೋದು.
ಯಾವ್ದಾರ ಸಿಗ್ಲಿ ಅವ್ನ ಸೇವೆ ಮಾಡೋದೇ ನಮ್ದು ಖುಷಿ.
ಹಾ ಹಾ ಹಾ. ಈ ಕ್ಷೇತ್ರದ ಬಗ್ಗೆ ನೀವ್ ಹೇಳೋದಾದ್ರೆ ಏನ್ ಹೇಳ್ಬೋದು ಅನುಭವ?
ಬೇಕಾದ್ರೆ ನಮ್ಮ ಅಪ್ಪವರು ಹಿಂದೆ ಭಾರಿ ಮೋಸ ಹೋಗ್ಬಿಟ್ಟಿದ್ರು ಊರಲ್ಲಿ.
ಹ್ಮ್. ಊರಲ್ಲೇ. ಹಾ ಹಾ ಹಾ.
ಎಲ್ಲ ಪ್ರಾಬ್ಲಮ್ ಆಗಿ ನಮ್ದು ನಾವು ಊರ್ನೇ ಬಿಡೋ ಅಂತ ಕಾಲ ಆ ಮಟ್ಟ ಆಗಿತ್ತು.
ಮೋಸ. ಹಾ ಹಾ, ಬಿಡಿಸ್ತಾರೆ. ತುಂಬಾ ಒಳ್ಳೆ ಜನ ಇದಾರೆ, ಬಿಡಿಸ್ತಾರೆ ಊರ.
ಆ ಟೈಮಲ್ಲಿ ಶನೇಶ್ವರ ಇಲ್ಲಿ ಆಗ ಇನ್ನ ಸ್ಟಾರ್ಟಿಂಗು ನಮ್ಮ ಅಪ್ಪರ ಕಾಲದಲ್ಲಿ.
ಹ್ಮ್ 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 ಹ್ಮ್.
ಆಗ ಬಂದು ಇಲ್ಲಿ ಸ್ವಾಮಿ ಹತ್ರ ಬೇಡ್ಕೊಂಡ್ಮೇಲೆ ನಾವು ಅಲ್ಲೇ ಒಂದು ಮನೆ ಇದ್ ಮಾಡ್ಕೊಂಡು, ಜಮೀನು ಕಮ್ಮಿ ನಮ್ಗೆ,
ನೀನು ಹೋಗು ಮುಂದಕ್ಕೆ, ಏನು ಹೆದರ್ಬೇಡ. ಈಗ ಆ ಗ್ರಾಮದಲ್ಲಿ ಅಷ್ಟು ದೊಡ್ಡ ಮನೆ ಕಟ್ತೀನಿ ಅನ್ಕೊಂಡಿದ್ಯಾ? ಕಟ್ಸ್ನಿಲ್ವ ನಾನು? ಹೆದ್ರಿಕೊಂಬಂದಿದ್ದೆ ಆಗಲ್ಲ ಅಂತವ. ನಾಲ್ಕು ಜನದ ಮುಂದೆ ನಿಂತ್ಕೊಂಡು ಕಟ್ಸಿದ್ದೀನ ಇಲ್ವೋ? ಮುಗಿಸ್ಕೊಡ್ಬೇಕು. ರೂಪೇಶ ಮುಂದೆ ಸಮಯ ಹಾಕಿದ್ದೀನಿ, ಆ ಸಮಯಕ್ಕೆ ನಾನು ಬರ್ತೀನಿ. ಆ ಗೃಹಕ್ಕೆ ನಾನು ಬಂದೇ ಬರ್ತೀನಿ, ಬಂದು ನಾನು ಮುಗಿಸ್ಕೊಂಬರ್ತೀನಿ. ಅದು ಯಾವ ಜನ ನಿಲ್ಲಿಸ್ತಾರೆ ನಿಲ್ಲಿಸ್ತೀನಿ, ನೋಡ್ತೀನಿ, ನಡೆಸ್ಕೊಡ್ತೀನಿ ಹೋಗು. ಕಳ್ಸೋಗ, ನಡೆಸ್ಕೊಡ್ತೀನಿ ಹೋಗು.
ಜಮೀನು ಕಮ್ಮಿ ನಮ್ಗೆ. ಅದರಲ್ಲೇ ಕಾಲ ಮಾಡ್ಕೊಂಡು ನಮ್ಮನ್ನೆಲ್ಲ ಸಾಕೊಂಡು ನಮ್ಮ ಅಪ್ಪಾರು ಇವನು ಸ್ವಾಮಿ ನಂಬ್ಕೊಂಡ್ಮೇಲೆ ಹಂಗೆ ಚೆನ್ನಾದು ಇಂಪ್ರೂವ್ಮೆಂಟ್ ಆದು.
ಹಾ ಹಾ ಹಾ.
ಇಂಪ್ರೂವ್ಮೆಂಟ್ ಆದವು. ತೋಟದ ತೆಂಗಿನ ಸಸಿ ಕಟ್ಟಿದೆವು. ಎಲ್ಲ ಜಮೀನು ಪಾಳ್ ಜಮೀನಿತ್ತು ನಮ್ದು.
ಓವರಾಲ್ ಊರ್ ಬಿಡೋಕೆ ರೆಡಿ ಮಾಡಿದ್ರು ಬಿಡ್ಸಕ್ಕೆ ನಿಮ್ಮನ್ನ.
ರೆಡಿ ಮಾಡಿದ್ದು ಇವರಿಂದ ನಾವು ಊರಲ್ಲಿ ಉಳ್ಕೊಂಡು ನೆಲೆ ಊರ್ಸಿರು, ಚಾಲೆಂಜ್ ಆಗಿ ಬದುಕ್ತಾ ಇದೀವಿ ಇವತ್ತು, ಏನೂ ತೊಂದ್ರೆ ಇಲ್ಲ.
ಉಳ್ಕಂಡ್ರಿ ಅದೇ ಜಾಗದಲ್ಲಿ ನೆಲೆ ಊರ್ಸಿರು, ಚಾಲೆಂಜ್ ಆಗಿ ಬದುಕ್ತಿದೀರಿ. ಸೂಪರ್. ಹಾ ಹಾ
ಆದ್ರೆ ನಮಗೆ ಇದು ಕಲೆ ಬಂದ್ ಸೇರ್ಕೆಂತು. ಆದ್ರೂ ಇನ್ನ ನನಗೆ ನಮ್ಮ ಅಪ್ಪರಿಗಿನ್ನ ಜಾಸ್ತಿ ನಾವು ಅವನ್ನ ಸೇವೆ ನಾವು ಮಾಡ್ತಾ ಇದೀವಿ ಈಗ.
ಹಾ ಹಾ. ಈಗ ಶನಿ ಅಂದ ಕೂಡ್ಲೆ ಬರೇ ನೆಗೆಟಿವ್, ಅಯ್ಯೋ ಅವ್ನ್ ಸವಾಸ ಅಲ್ಲಪ್ಪ, ಅಯ್ಯೋ ಕಾಡ್ತಾನಪ್ಪ, ಕಷ್ಟ ಕೊಡ್ತಾನಪ್ಪ ಅಂತ ಆ ತರ ಮೈಂಡ್ ಇರೋರ್ಗೆ ಅವ್ರಿಗೆ ಏನ್ ಹೇಳ್ಬೋದು ನಿಮ್ಮ ಅನುಭವದಲ್ಲಿ?
ಇಲ್ಲ ಇಲ್ಲ, ಅವರ ಮೂರ್ಖತನ ಅದು ಅಷ್ಟೇ.
ಅಷ್ಟೇ ಅಂತೀರಾ?
ಎಲ್ಲದಕ್ಕೂ ಪ್ರತಿ ಒಂದಕ್ಕೆ ಒಂದು ಜೀವರಾಶಿಗಳಿಗೆ, ಪ್ರತಿ ಒಂದು ಜೀವರಾಶಿಗೆ ಅವನಿಲ್ದಲೆ ಬೇರೆ ಯಾವ್ದು ನಡೆಯಲ್ಲ ಕಾರ್ಯ.
ಮೊದ್ಲು ಟಿವಿ ನೋಡೋದ್ ಬಿಡ್ಬೇಕು, ಈ ಕಳ್ಳ ಜ್ಯೋತಿಷಿಗಳು ಹೇಳೋದ್ ನೋಡೋದ್ ಬಿಡ್ಬೇಕು. ಹ್ಮ್ ಹ್ಮ್.
ಅವನೇ ಮೂಲತಃ ಮೂಲ.
ಮೂಲ
ಇವತ್ತು ಅವನ ರಾಶಿಗೆ ಹೋಗ್ಬೇಕು ಅಂದ್ರೆ ಅವನೇ ಕಾರಣ, ರಾಶಿ ಬಿಟ್ಟು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಅವನೇ ಕಾರಣ. ಒಂದು ದೇವಾನ್ ದೇವತೆಗಳಿಗೆ ಯಾರನ್ನೂ ಬಿಟ್ಟಿಲ್ಲ, ಅವನೇ ಅಧಿಪತಿ.
ಯಾರನ್ನೂ ಬಿಟ್ಟಿಲ್ಲ. ಹಾ.
ಅಂಥದ್ರಲ್ಲಿ ಅವನೇ ದೊಡ್ಡವನು ನನ್ನ ನಂಬಿಕೆಯಲ್ಲಿ.
ಹ್ಮ್ ಹ್ಮ್
ಇವತ್ತು ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ಬಾರ್ದು ಅಂತ ಜನ ಹೇಳ್ತಾರೆ, ಅವನ ಹತ್ರ ಬಂದ್ರೆ ಎಲ್ಲದೂ ಕಷ್ಟ ಪರಿಹಾರ.
ಹ್ಮ್
ಅವನ ಹತ್ರ ಬರ್ದಲ್ಲೇ ನಾವಿದ್ರೆ ಮನೇಲೇ ಕಷ್ಟ ಜಾಸ್ತಿ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದೊಂದು ನಮಗೆ ಮನಸ್ಸಲ್ಲಿ ಇರ್ಬೇಕಷ್ಟೇ.
ಒಟ್ಟು ಇವ್ನ್ ನಂಬಿದ ಮೇಲೆ ನೀವು ಲೈಫಲ್ಲಿ ಎಲ್ಲ ಸಕ್ಸಸ್ಸು.
ಚೆನ್ನಾಗಿದ್ದೀವಿ, ಯಾವ್ದೇನು ತೊಂದ್ರೆ ಇಲ್ಲ, ಚೆನ್ನಾಗಿದ್ದೀವಿ.
ಹ್ಮ್ ಹ್ಮ್.
ಇಲ್ಲಿಗೆ ಸುಮಾರು ನಾನು ಪ್ರತಿ ಅಮಾವಾಸ್ಯೆಲ್ಲೂ ತಪ್ಪಿಸೋಣ ನಾವು, ಮಿಸ್ಸೇ ಇಲ್ಲ.
ಮಿಸ್ಸೇ ಇಲ್ಲ. ಎಲ್ರದ್ದು ಇದೇ ಮಾತು ಅಣ್ಣ, ಒಂದ್ ಅಮಾಸೆ ತಪ್ಪಲ್ಲ ಅಂತಾರೆ.
ನಾವು ಒಂದು ಸೋಮವಾರಲೂ ನೈಟ್ ಸಂಜೆ ಮಾಡ್ತೀವಿ, ಶನಿ ಮತ್ತೆ ಅಮಾವಾಸ್ಯೆ ದಿನ ನಾವೇನೇ ಕೆಲ್ಸಗಳು ಮನೇಲಿ ಇದ್ರೂ ಬಿಟ್ಟಾಕಲ್ಲಿ ಇವನ್ ಸೇವೆ ಮಾಡ್ತೀವಿ, ಬರ್ಲೇಬೇಕು.
ಹಾ. ಹ್ಮ್. ಬರ್ಲೇಬೇಕು.
ನಮ್ಗೆ ಅಷ್ಟು ಇದೊಂದು ಅಮಾವಾಸ್ಯೆ ಅನ್ನೋದು ನಮಗೆ ಈ ತಿಂಗಳ ಅಮಾವಾಸ್ಯೆ ಕೂತ್ ಬಿಟ್ಟೈತೆ.
ತಲೆ ಕೂತ್ ಬಿಟ್ಟೈತೆ.
ನೆಕ್ಸ್ಟ್ ಅಮಾವಾಸ್ಯೆ ಯಾವತ್ ಬರುತ್ತೆ ಟಾರ್ಗೆಟ್, ಅದೇ ಟಾರ್ಗೆಟ್.
ಕಾಯ್ತೀರಿ. ನಾವು ಶಬರಿಮಲೆಗೆ ಹಿಂಗ್ ಕಾಯ್ತೀವಿ.
ನಾವ್ ಇದೊಂದೇ ಕೆಲಸ ಅಲ್ಲ, ಬೇರೆ ಕ್ಷೇತ್ರಗಳಿಗೆ ಹೋಗಿ ಭಜನೆಗೆಲ್ಲ ಹೋಗ್ತೀವಿ.
ಬಟ್ ಇದು ಮಾತ್ರ ಕಾಡುತ್ತೆ.
ಇದು ಮಾತ್ರ ಎಷ್ಟೇ ದೇವಸ್ಥಾನಕ್ಕೆ ಹೋದ್ರು ಅಮಾವಾಸ್ಯೆ ಕಟ್ಲೆ ದಿನ ಯಾವ್ದು ಆರ್ಡರ್ ಒಪ್ಕೊಳಲ್ಲ ನಾವು. ಇವನ್ ಸೇವೆಗೆ ಬರ್ತೀವಿ.
ಬರ್ಲೇಬೇಕು. ಈ ಸೇವೆನು ಏನು ದುಡ್ಡು ಕೊಡ್ತಾರಾ?
ಇಲ್ಲ.
ನೀವು ಡಿಮ್ಯಾಂಡ್ ಮಾಡ್ತೀರಾ ಯಾವ ತರ?
ಇಲ್ಲ ಇಲ್ಲ, ನಾವು ಇವತ್ತವರೆಗೂ ಅವನ ಹತ್ರ ಇಷ್ಟು ವರ್ಷದಿಂದ ಸೇವೆ ಮಾಡಿದೀವಿ. ನಮಗೆ ದುಡ್ಡು ಕೊಡಿ ಅಂತಲೂ ಇದುವರೆಗೂ ನಾವು ಕೇಳೋದು ಇಲ್ಲ, ನಾವು ಮುಂದಕ್ಕೆ ಕೇಳೋದು ಇಲ್ಲ.
ಅಂದ್ರೆ ಅವನೇ ಎಲ್ಲ ಕೊಟ್ಟನಲ್ಲ,
ಅವನೇ ನಮಗೆಲ್ಲ ಸುಖ ನೆಮ್ಮದಿಯಾಗಿಟ್ಟಾನೆ, ಅಷ್ಟೇ ಸಾಕು ನಮ್ಗೆ.
ಬೇರೆ ಕಡೆ ಕೊಡ್ತಾನೆ.
ಕೊಡ್ತಾನೆ ಅಷ್ಟೇ. ಇವತ್ತು ನಿಧಿಗೆಟ್ಟು ನಾವು ಸೇವೆ ಮಾಡಿದ್ರೆ ನಮ್ಮನೆ ಅವ್ನು ಕಾಯ್ತಾ ಇರ್ತಾನೆ ಅಲ್ಲಿ, ಅದೇ ನಂಬಿಕೆ ನಮ್ಗೆ.
ಅದು
ಅಷ್ಟು ನಾವು ನಂಬಿಕೆ ಬಿಟ್ಟಿದೀವಿ ಅವ್ರನ್ನ.
ಯಾರು ನಂಬಿ ಬಂದ್ರು ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ ನಮಗೆ. ನಮಗೆ ಗಂಡು ಮಗು ಬಗ್ಗೆ, ನಮಗೆ ಗಂಡು ಮಕ್ಳು ಇರ್ಲಿಲ್ಲ, ಅದನ್ನ ಕೇಳ್ಕೊಂಡು ಅದು ಗಂಡು ಮಗ ಕೊಟ್ಟಿದ್ದಾನೆ.
ನೀವು ಹಂಗೆ ಕೇಳಿದ್ರೆ ಗಂಡ್ ಮಗುನೇ ಬೇಕಂತ?
ಗಂಡು ಮಗು ಬೇಕು ಅಂತ ಕೇಳ್ದು ನಮಗೆ.
ಹಂಗೆ ಕೊಟ್ರು.
ಹಂಗೆ ಆಯ್ತು. ನೆಕ್ಸ್ಟ್ ಗಂಡು ಮಗನೇ ಕೊಡ್ತೀನಿ ಅನ್ನೋದು ಇದಕ್ಕಾಗಿ ನೋಡಿದ್ರು.
ನೋಡಿದ್ರ? ಇನ್ ಏನ್ ಬೇಕಣ್ಣ ಮತ್ತೆ, ಕೇಳಿದೆಲ್ಲ ಸಿಕ್ಕ.
ಬೋರ್ ಹಾಕ್ಸಿದೀವಿ, ಬೋರಲ್ಲೂ ನೀರ್ ಕೊಟ್ಟಾನೆ, ಸಾಕು.
ಅದು ಇವ್ರ ಹೆಸ್ರೇ?
ಇವ್ರ ಹೆಸ್ರೇ. ಹಂಗೆ.
ಆ ಬೋರೆಲ್ಲ ಸಕ್ಕತ್ತಾಗಿ ಬಂದಿದಾವೆ.
ಚೆನ್ನಾಗ್ ಬಂದಿದಾವೆ. ಇಡೀ ನಮ್ಮ ಸುತ್ತಲಹಳ್ಳಿಲಿ ಎಷ್ಟು ಬೋರ್ ಕೊರ್ದಾರೆ, ಒಂದು ಪಾಯಿಂಟ್ ಸಹ ಫೇಲ್ ಇಲ್ಲ.
ಅಲ್ಲ, ನಾನು ಇನ್ನೊಂದು ಸ್ಟೋರಿ ಕೇಳಿದೆ, ನಿಂತೋಗಿ ಅದು ಫೇಲ್ ಆಗಿತ್ತಂತೆ. ಇಲ್ಲಿ ಬಂದು ಕೇಳಿ ಮತ್ತೆ ನಿಂಬೆಹಣ್ಣು ಹೋಗಿ ಬಿಟ್ಟು ಎಲ್ಲ ನಗ್ತಿದ್ರಂತೆ, ಇವನ್ ಯಾರು ಇವನು ಫೇಲ್ ಆಗಿರೋ ಬೋರಿಗೆ ಮೋಟರ್ ಬಿಟ್ಟಾನೆ ಅಂತ.
ನೀರ್ ಬಂದ
ಆ ನೀರ್
ಇಲ್ಲೇ ಪಕ್ಕದೂರು, ಪಕ್ಕದೂರು ಹುಲ್ಲೇನಹಳ್ಳಿ ಅಂತ ಅವ್ರ ಊರಲ್ಲಿ
ನೋಡಿ ಎಂತೆಂತ ಸ್ಟೋರಿ ಅಣ್ಣ.
ಬಂದಿದೆ, ನೀರ್ ಬಂದಿದೆ.
ಅದ ಸರ್ರೆ ಕಿತ್ಕೊಂಡ್ ಬಂದಂತೆ ನೀರು.
ಬಂದಿದೆ.
ಅಲ್ಲಿ ಸುತ್ತ ಎಲ್ಲ ನಗ್ತಿದ್ರಂತೆ, ಇವನೇನ್ರಿ ದೇವ್ರನ್ನ ನಂಬ್ಕೊಂಡ್ ಬಂದ್ ನಿಂಬೆಹಣ್ಣು ಹಾಕೊಂಡ್ ಕೂತಾನೆ ಮೋಟ್ರ್ ಬಿಟ್ಟು ಫೇಲ್ ಆಗಿರೋ ಬೋರ್ಗೆ ಅಂತ.
ಬಂದಿದೆ, ನೀರ್ ಬಂದಿದೆ.
ಮೋಟರ್ ಲೈನ್ ಬಂದು ಆನ್ ಮಾಡಿದ್ರೆ ಪೈಪ್ ತುಂಬಾ ಕಿತ್ಕೊಂಡ್ ಬಂತಂತೆ.
ಬಂದಿದೆ.
ಕೇಳ್ಪಟ್ಟೆ ಆ ಸ್ಟೋರಿ.
ಇಲ್ಲ, ಒಳ್ಳೇದಾಯ್ತು. ಒಳ್ಳೇದಾಗ್ದಲೇ ಇಷ್ಟು ಈ ಸ್ಥಳಕ್ಕೆ ಜನ ಬರಲ್ಲ.
ನೋಡಿ ಎಷ್ಟು ಕಾರ್ಗಳು ಎಲ್ಲೆಲ್ಲಿಂದನೋ ಬಂದಿದ್ದಾರೆ. ಆಯ್ತಣ್ಣ, thank you. ಯಾವ ನಿಮ್ದು?
ನಾವು ನೊಣವಿನಕೆರೆ.
ಇಲ್ಲೇ ಪಕ್ಕದೂರೇ, ನೊಣವಿನಕೆರೆ.
ತಿಪಟೂರು ತಾಲೂಕು ನೊಣವಿನಕೆರೆ.
ಸೊ ನೀವ್ ಯಾವಾಗಿಂದ ಇಲ್ಲಿ ಬರ್ತಿರೋದು?
ನಾನು 3 ವರ್ಷದಿಂದ, 2-2.5 3 ವರ್ಷದಿಂದ.
ನೀವು ಅಷ್ಟೇ ಬಿಡ್ದಂಗ್ ಬರ್ತೀರಾ?
ಬಿಡ್ದಂಗ್ ಕಾಲು ಐವಾಗಿದೆ, ಕಾಡಾಗಿದೆ, ಆದ್ಮೇಲೆ ಹೊಟ್ಟೆ ಆಪರೇಷನ್ ಆಗಿದೆ. ಆರೋಗ್ಯಕ್ಕೆ ತೊಂದರೆಗೋಸ್ಕರ ಒಬ್ಬರೇ ಬರಲ್ಲ, ಜೊತೆಲಿ ಯಾರು ಕರ್ಕೊಂಡೇ ಬರ್ತೀವಿ.
ಈಗ ಇಲ್ಲಿ ಬಂದ್ಮೇಲೆ ನಿಮ್ಗೆ ಏನ್ ಒಳ್ಳೇದಾಗಿದೆ?
ನಮಗೆ ಮುಕ್ಕಾಲ ಭಾಗ ಆರೋಗ್ಯದಲ್ಲಿ ಚೆನ್ನಾಗಿ ಒಳ್ಳೇದಾಗಿದೆ.
ಈಗ ಇಷ್ಟೆಲ್ಲ ಆದ್ಮೇಲೂ ಚೆನ್ನಾಗಿದ್ದೀರಿ,
ಓಡಾಡ್ತೀವಿ. ಎಲ್ಲೆಲ್ಲೆಲ್ಲ ಬೆಂಗಳೂರು, ಎಲ್ಲಿ ಹುಬ್ಳಿ ಎಲ್ಲಾ ತಗೊಳ್ಳು ಒಬ್ಬೊಬ್ಬನೇ. ಈಗ ನಾವು ಅದನ್ನ ನಂಬ್ಕೊಂಡಿದೆ, ನನ್ನ ನಂಬು, ನಿನಗೆ ಆರೋಗ್ಯ ಬಗ್ಗೆ ಕೊಡ್ತೀವಿ, ಹಳೇದ್ ನೆನೆಸ್ಬೇಡ, ಹೊಸದ್ ಮುಂದೆ
ಆಗಿರೋದು ಅವ್ರು ಇನ್ನೇನ್ ಮಾಡ್ತಾರೆ?
ಅದನ್ನೇ ಹಳೇದ್ ನೆನೆಸ್ಬೇಡ, ಮುಂದಿಂದು
ಮುಂದೆ ಎಲ್ಲ ಒಳ್ಳೇದ್ ಮಾಡ್ತೀನಿ. ಏನೇ ಇದ್ರು ಇವ್ರು ನಂಬಿದ ಮೇಲೆ ಒಳಿತಾಗಿದ್ಯಾ?
ಆರೋಗ್ಯದ ಭಾಗ್ಯದಲ್ಲಿ ಒಳ್ಳೇದಾಗಿದೆ.
ಚೆನ್ನಾಗಿದ್ದೀರ ನಿಮ್ಮ ಅಷ್ಟಕ್ಕೆ ನೀವು? ಒಂಟಿ ಆಗ್ಲಿ ಚೆನ್ನಾಗಿರ್ಬೇಕಲ್ಲ.
ಚೆನ್ನಾಗಿದೆ.
ನೀವೇನ್ ಬರ್ತೇನೆ ಹೆಂಡತಿ ಮಗ್ಳು ಕಟ್ಕೊಂಡ್ ಬಂದಿಲ್ಲ, ಹೋಗ್ಬೇಕಾದ್ರು ಕಟ್ಕೊಂಡ್ ಹೋಗಲ್ಲ.
ದುಡ್ಡು ಕಾಸಿನಲ್ಲಿ
ಸಿಂಗಲ್ ಬಂದ್ವಿ, ಸಿಂಗಲ್ ಹೋಗ್ತೀವಿ.
ದುಡ್ಡು ಕಾಸು ಅವ್ರಿಗೆ ವ್ಯವಹಾರ ಕೊಟ್ಟಿಲ್ಲ.
ಇದ್ರ ಮಧ್ಯೆ ಅವ್ರ ಇವ್ರ ಎಲ್ಲ ಸಂಬಂಧಗಳು ಉಟ್ಕೊಂತವೆ, ನೀವು ಸತ್ತಾಗ ಅವು ಸಾಯ್ತವೆ. ಇಷ್ಟೇ ಜೀವನ ಅಲ್ವಾ?
ಏನಾರ ಮಾಡ್ಕೊಳ್ಳಿ
ಅಷ್ಟೇ. ಒಳ್ಳೇದು ಆಯ್ತು ಗುರುವೆ.
ಆಯ್ತು, ನಮಸ್ತೆ.
ಓಂ ಶ್ರೀ ಶನೇಶ್ವರಾಯ ನಮಃ. ಶ್ರೀ ಶನೇಶ್ವರ ಸ್ವಾಮಿಯ ಪಾದಾರವಿಂದಗಳಿಗೆ ನಮಿಸುತ್ತಾ ನಾವು ಶ್ರೀ ಕ್ಷೇತ್ರ ಶನೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರ ಕಂಪಾರಹಳ್ಳಿ ಗ್ರಾಮಕ್ಕೆ ಸುಮಾರು 35 ವರ್ಷಗಳಿಂದ ಬರ್ತಾ ಇದ್ದೀರಿ. ಪ್ರಾರಂಭದಲ್ಲಿ ನಮಗಿದ್ದಂಥ ಕಷ್ಟ ಅಷ್ಟಿಷ್ಟಲ್ಲ, ಅದನ್ನು ಹಂತ ಹಂತವಾಗಿ ನಮ್ಮ ಭಕ್ತಿ, ನಮ್ಮ ಮನಸ್ಸು ಆ ಭಗವಂತನ ಪಾದದಲ್ಲಿ ನೆಲೆಯೂರಿ ನಾವು ಆತನನ್ನು ಧ್ಯಾನ ಮಾಡಿ ಆತನ ಸನ್ನಿಧಿಗೆ ನಾವು ಒಂದು ತಿಂಗಳು ಅಥವಾ 4 ವಾರ 5 ವಾರಗಳಲ್ಲಿ ಬರ್ತಾ ನಮ್ಮ ಕಷ್ಟಗಳನ್ನು ಬೇಡ್ಕೊಂಡಾಗ ಭಗವಂತ ನಮ್ಮನ್ನು ಕೈ ಹಿಡಿದು ನಡೆಸಿದಾನೆ. ದಾರಿ ದಾರಿಯಲ್ಲಿಯೂ ಕೂಡ ಅವನ ರೂಪವನ್ನ, ಅವನ ಪ್ರತ್ಯಕ್ಷ ದರ್ಶನವನ್ನ ಮಾಡಿಸಿದರೆ ನಾವು ನೆನೆದ ಒಡನೆ ನಮಗೆ ಬೇಕಾದಂಥ ದಾರಿ ಮಾರ್ಗದಲ್ಲಿ ಬೇಕಾದಂತಹ ಭಕ್ತರು ನಮ್ಮನ್ನ ನಡೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಭಕ್ತರನ್ನ ಆವತ್ತು ಈ ರೀತಿ ಬೈಕ್ ಆಗ್ಲಿ ಕಾರ್ಗಳೆಲ್ಲ ತಗೊಳ್ತಕ್ಕಂಥ ಚೈತನ್ಯ ನಮ್ಗೆ ಇರಲಿಲ್ಲ. ನಡ್ಕೊಂಡೇ ಬರ್ತಾ ಇದ್ವಿ ಅಥವಾ ಸೈಕಲ್ನಲ್ಲಿ ಬರ್ತಾ ಇದ್ವಿ, ಒಂದೊಂದ್ ಸಾರಿ ನಡ್ಕೊಂಡು ಬರ್ತಾ ಇದ್ವಿ. ಅಂತರ್ನ ಭಕ್ತರು ಆ ಪರಮಾತ್ಮ ನೆನೆಸ್ಕೊಂಡಟ್ಟಿಗೆ ದಾರಿ ಮಧ್ಯದಲ್ಲಿ ಬಂದು ಕರ್ಕೊಂಡು ಹೋದಂಥ ಸನ್ನಿವೇಶಗಳನ್ನ ನಾವು ನೋಡಿದೀವಿ. ನಡ್ತಕ್ಕಂಥ ನೋವನ್ನ ತಪ್ಪಿಸಿದರೆ ಅಷ್ಟು ನಮಗೆ ಭಗವಂತ ಸಹಾಯ ಮಾಡ್ಕೊಂಡು ಬಂದಂಥ ಸಂದರ್ಭಗಳಲ್ಲಿ ನನ್ನ ಅಣ್ಣನ ಒಂದು ಮದುವೆ ಪ್ರಸಂಗ ಬಂತು. ಅದರಲ್ಲಿ ಅನಿವಾರ್ಯವಾಗಿ ಒಂದು ನಮಗೆ ನಮ್ಮ ಮನೆಯ ಸಂಬಂಧಿಗಳಿಗೆ, ನಮ್ಮ ಮನೆಯ ಸದಸ್ಯರಿಗೆ ಇಷ್ಟವಿಲ್ಲದಂತಹ ಒಂದು ಅನ್ಯಾಯ ಅಂತ ಹೇಳಲಾರೆ ಅಥವಾ ಅದು ಋಣಾನುಬಂಧ ಅಂತ ಹೇಳಲಾರೆ, ಯಾವುದೋ ಒಂದು ನಮ್ಗೆ ಇಷ್ಟವಿಲ್ಲದ ಒಂದು ಸಂಬಂಧ ಅಲ್ಲಿ ಕೂಡಿ ಬಂದ್ಬಿಟ್ಟು ಕೊನೆಗೆ ಅದನ್ನ ಭಗವಂತನಿಂದ ಆಶೀರ್ವಾದದಿಂದ ಅದನ್ನ ಬಿಡುಗಡೆ ಮಾಡಿ ಅವರಿಗೆ ಅವನನ್ನ ಮುಂದೆ ನಮ್ಮ ಅಣ್ಣನನ್ನು ಕೂಡ ನಡ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಕೈ ಹಿಡಿತಕ್ಕಂಥ ಸಂಬಂಧ ನಮಗೆ ಬೇಕು ಅಂತಕ್ಕಂಥ ರೀತಿನಲ್ಲಿ ಬೇಡ್ಕೊಂಡಾಗ ಅವರು ಒಂದೇ ಒಂದು ಹೂವು ಹೆಸರನ್ನ ಕೊಟ್ಟು ನಿನ್ನ ಹಿಂದ್ಗಡೆ ನಾನು ಬಂದಿದ್ದೀನಿ, ಆ ಕಾರ್ಯ ನಾನು ನೆರವೇರಿಸಿ ಬರ್ತೀನಿ ನಡಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆನಲ್ಲೇ ಮನೆಗೆ ಬಂದು 10 ಜನ ಸದಸ್ಯರು, ಆ ಏನು ಒಂದು ಕಾರ್ಯಕ್ಕೆ ಬೇಕಾದಂಥ ಸದಸ್ಯರು ನಮ್ಮ ಮನೆಗೆ ಹುಡುಕೊಂಡು ಬಂದು ಆ ದಿನ ನಮ್ಮ ಅಣ್ಣನಿಗೆ ಒಂದು ಸಂಬಂಧ ಬೇರೆ ಕಡೆ ಎಲ್ಲವನ್ನು ಕುದುರಿಸಿ ಅವನು ವ್ಯವಸ್ಥಿತವಾಗಿ ಮದುವೆ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ, ಯಾಕೆಂದ್ರೆ ಅವರಿಗೆ ಸ್ವಲ್ಪ ಕಣ್ಣಿನ ದೃಷ್ಟಿಯಲ್ಲಿ ಸ್ವಲ್ಪ
ದೃಷ್ಟಿದೋಷ
ತೊಂದರೆ ಇತ್ತು. ಹಾಗಾಗಿ ಮತ್ತೆ ಸಂಬಂಧಗಳಿಗೆ ಕೆಲವೊಂದು ನಮಗೆ ಆಗದ ಹಿತಶತ್ರುಗಳು ಸ್ವಲ್ಪ ಚಾಡಿ ಹೇಳ್ತಾ ಇರ್ತಕ್ಕಂಥ ಸಂದರ್ಭಗಳಿತ್ತು. ಅದನ್ನೆಲ್ಲ ನಿವಾರಿಸಿ ಭಗವಂತ ಅವ್ರಿಗೆ ದಾರಿ ತೋರಿಸಿದಂದಿನಿಂದ ನಾವು ನಂಬಿಕೊಂಡು ನಮ್ಮ ಮನೆ ಕಷ್ಟ ಸುಖಗಳನ್ನೆಲ್ಲ ಪರಮಾತ್ಮ ಹೋಗ್ಲಾಡಿಸಿ ಕಷ್ಟವನ್ನ ಹೋಗ್ಲಾಡಿಸಿ ಸುಖ ನೀಡಿದಾನೆ. ನನಗೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಂಜುನಾಥ ಸ್ವಾಮಿಯ ಆಶೀರ್ವಾದದಲ್ಲಿ ನಡೀತಕ್ಕಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರೇ ಅಧ್ಯಕ್ಷರಾಗಿರ್ತಕ್ಕಂತಹ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿ ನಾನು ನನ್ನ ಎಲ್ಲ ರೀತಿಯ ಕಾಯಕದಲ್ಲೂ ಅಥವಾ ನನ್ನ ಮನೆಯ ಎಲ್ಲ ರೀತಿಯ ಆಗುಹೋಗುಗಳಲ್ಲೂ ನಾನು ತೃಪ್ತಿಯಾಗಿದ್ದೇನೆ, ಆನಂದವಾಗಿದ್ದೇನೆ, ಒಂದು ಉದ್ಯೋಗದಲ್ಲಿದ್ದೇನೆ. ನನಗೆ ಸಾಕಷ್ಟು ನನಗೆ ಬೇಕಾದಂಥ ಜೀವನಕ್ಕೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನು ಶ್ರೀ ಶನೇಶ್ವರ ಸ್ವಾಮಿ ಮಾಡಿಕೊಟ್ಟಿದ್ದಾನೆ. ನಮ್ಮ ಅಣ್ಣನಿಗೂ ಅದೇ ರೀತಿ ಒಂದು ಹೆಣ್ಣು ಮಗು ಒಂದು ಗಂಡು ಮಗು ಅವನಿಗೂ ಕೂಡ ಇದೆ. ನನಗೂ ಕೂಡ ಒಂದು ಹೆಣ್ಮಗು ಒಂದು ಗಂಡು ಮಗು. ತುಂಬಾ ಅನ್ಯೋನ್ಯವಾದ ಸಂಬಂಧಗಳು ನಮಗೆ ದೊರಕಿದವೆ. ಮನೆಯಲ್ಲಿ ನೆಮ್ಮದಿ ಶಾಂತಿಯಿಂದ ನಾವು ಬದುಕ್ತಕ್ಕಂಥ ಅವಕಾಶ ಶ್ರೀ ಸ್ವಾಮಿಯವರಿಂದ ದೊರಕಿದೆ. ಹಾಗೆ ಹಲವಾರು ನೊಂದ ಕಷ್ಟದಲ್ಲಿ ನೊಂದು ಬೆಂದಿರ್ತಕ್ಕಂಥ ಭಕ್ತರುಗಳಿಗೂ ಕೂಡ ಹೇಳಿದಾಗ ಅವರಿಗೆ ಆದಂತ ಒಂದು ಅಮಿತಾನಂದವನ್ನ, ಅವರ ಕುಟುಂಬದಲ್ಲಿ ಆಗಿರ್ತಕ್ಕಂಥ ಕಷ್ಟಗಳನ್ನು ಹೋಗ್ಲಾಡಿಸಿ ಸುಖವನ್ನು ಕೊಟ್ಟಿರ್ತಕ್ಕಂಥ ಬದಲಾವಣೆಯನ್ನ ನಾವು ನಮ್ಮ ಕಣ್ಣಾರೆ ಈ ಸನ್ನಿಧಿಯಲ್ಲಿ ನೋಡಿದೀವಿ. ಅಂತ ಒಂದು ಆನಂದ ಶ್ರೀ ಸ್ವಾಮಿಯಿಂದ ಸಿಕ್ಕಿದೆ. ಅವರಿಗೆ ನಾವೆಂದೆಂದೂ ಚಿರಋಣಿಯಾಗಿ ಶಿರಬಾಗಿ ಅವರ ಪಾದಾರವಿಂದಗಳಲ್ಲಿ ಅವ್ರ ಸೇವೆ ಮಾಡ್ತಾ ನಡ್ಕೊಂಡು ಹೋಗ್ತೀವಿ. ಇದೇ ರೀತಿ ನಮ್ಮ ಕಷ್ಟ ಸುಖಗಳನ್ನ, ಕಷ್ಟಗಳನ್ನು ಹೋಗ್ಲಾಡಿಸಿ ಸುಖಗಳನ್ನು ಕೊಡ್ತಾ ನಾವು ಭಕ್ತಿಯಿಂದ ನಡೆಯುವಂತೆ ನಮಗೆ ಆಶೀರ್ವಾದವನ್ನು ಕೂಡ ನೀಡ್ತಾ ನಮ್ ಎಲ್ರಿಗೂ ಸದಾ ಅನುಗ್ರಹವನ್ನ ನೀಡ್ಲಿ ಭಗವಂತ ಅಂತ ಕೇಳ್ತಾರೆ.
ಸರ್, ಯಾವ ಊರು ನಿಮ್ದು?
ನಮ್ಮ ಮಲ್ಲೇನಹಳ್ಳಿ, ಗುಂಗ್ರಹಳ್ಳಿ ಹತ್ರ ಮಲ್ಲೇನಹಳ್ಳಿ.
ಇಲ್ಲಿ ಗುಂಗ್ರಮಳೆ.
ಹಾ, ಮಲ್ಲೇನಹಳ್ಳಿ.
ಹಾ ಹಾ
ನಾನು ಇಲ್ಲಿ ಬರೋಕ್ಕೆ ಶುರು ಮಾಡಿ 2.5 ವರ್ಷ ಆಯಿತು.
ಹಾ
2.5 ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ. 2.5 ವರ್ಷ.
2.5 ವರ್ಷದಿಂದ ಬರ್ತಾ ಇದ್ದೀನಿ.
2.5 ವರ್ಷ ಅಂದ್ರೆ ಅದಕ್ಕೆ ಮುಂಚೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಬರ್ಬೇಕಂತ?
ಇಲ್ಲಿ ನಮ್ಮ ಅದೇ ಭಟ್ರು ಇದಾರಲ್ಲ, ಅವ್ರು ಕರ್ಕೊಂಬಂದ್ರು.
ಹಾ ಹಾ ಭಟ್ರು. ಹಾ ಹಾ
ಕರ್ಕೊಂಬಂದ್ಮೇಲೆ ನಮ್ಗೆ ಇಲ್ಲೆಲ್ಲ ಇಲ್ಲಿ ಬಂದ್ಮೇಲೆ ತುಂಬಾ ಸ್ವಾಮಿಯವ್ರ ಒಂದು ಗಾಡಿ ತಗೋದು, ಹಳೆ ಗಾಡಿ ಇತ್ತು, ರಿಪೇರಿ ಆಗ್ತಾ ಇತ್ತು ಗಾಡಿ.
ಹಾ.
ಸ್ವಾಮಿಯರೇ ಅವರೇ ಸೇಲ್ ಮಾಡ್ಸಿರು.
ಅಯ್ಯೋ,
ಅವರೇ ಮೇಲೆ ಅವರೇ ಗಾಡಿನ ನಮ್ಗೆ ತಕ್ಕೊಟ್ರು. ನನ್ನ ನಂಬರೇ ಬರುತ್ತೆ ಹೋಗಿ ನಿನಗೆ ಅಂತ ಹೇಳಿದ್ರು.
7. ಹಾ, ಅಲ್ಲ ಹೇಳಿದ್ರ ಮುಂಚೆನೆ
ಹಾ, ಅದೇ ನಂಬರ್ ಬಂತು. ಅಲ್ಲಿ ಸ್ವಾಮಿನೇ ಹೇಳಿದ್ರು ನನಗೆ. ಅಲ್ಲಿ ತಗೊಂಡ್ಮೇಲೆ ನನಗಿನ್ನೂ ಒಳ್ಳೇದಾಯ್ತು, ನಮ್ಮ ಸಂಸಾರನ ಚೆನ್ನಾಗಿದೆ.
ಒಳ್ಳೇದಾಯ್ತು.
ನಾನು ಇಲ್ಲಿ ಬರೋಕ್ಕೆ ಶುರು ಮಾಡಿದ್ಮೇಲೆ ಅಮಾಸೆ ಎಲ್ಲೇ ಯಾವ ಬಾಡಿಗೆ ಇದ್ರು ಅಮಾಸೆ ದಿವಸ ನಾನು ಬಂದ್ಬಿಡ್ತೀನಿ.
ಕ್ಯಾನ್ಸಲ್.
ನಮ್ಮ ಟೀಮೇ ಹೋಗಲ್ಲ.
10,000 ಕೊಟ್ರು ಹೋಗಲ್ಲ, 20,000 ಕೊಟ್ರು.
ಮೊನ್ನೆ ಟೆಸ್ಟ್ ಮಾಡಕ್ಕೆ ನನಗೆ ಮಂಗಳೂರು ಬಾಡಿಗೆ ಬಂತು.
ಹಾ, ಬೇಕು ಅಂತ ದೇವ್ರು ಮಾಡೋದು.
ನೆನ್ನೆ ದಾವಣಗೆರೆ ಬಾಡಿಗೆ ಇತ್ತು ನೆನ್ನೆ. ಹಾ, ನೆನ್ನೆ ಒಂದು ಬಾಡಿಗೆ ಇತ್ತು, ಹೋಗ್ತಾನೆ ಇಲ್ವಾ ಅಂತೇಳಿ.
ಹಾ
ನಾವ್ ಎಷ್ಟು ಕೊಟ್ರು ಅಮಾಸೆ ನಮ್ಮ ಟೀಮೇ ಇದೆ. ನಮ್ಮ ಅಡ್ಗೆ ಭಟ್ರು ಮಾಡಿದಾರಲ್ಲ, ನಮ್ದೆಲ್ಲ ಟೀಮೇ.
ಹಾ ಹಾ.
ನಾವೆಲ್ಲ ಎಲ್ಲೇ ಬರ್ತೀವಿ 2 ವರ್ಷದಿಂದ. ಎಲ್ಲಿ ಏನಿದ್ರೆ ಸಾಯಂಕಾಲ ಇಲ್ಲ ಏನಿರ್ಲಿ ಇವತ್ತು ಏನ್
ಎಷ್ಟ್ ದುಡ್ಡು ಇರ್ಲಿ, ಏನಿರ್ಲಿ, ಏನ್ ಫಂಕ್ಷನ್ ಇರ್ಲಿ, ನಿಮ್ಮೂರ್ ಜಾತ್ರೆ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡ್ ಬಂದ್ ಹೋಗ್ತೀರಿ.
ಬರ್ತೀವಿ. ಸ್ವಾಮಿಯವ್ರು ಹೇಳಿದ್ಮೇಲೆ ಯಾವತ್ತೂ ಸುಳ್ಳಾಗಿಲ್ಲ. ಎಷ್ಟ್ ನನಗೆ ಬಾಡಿಗೆ ಇಲ್ಲ ಅಂದ್ರೆ ಒಂದ್ ದಿವಸ ನಮ್ಮ ಮನೇಲಿ ಕುಂತ್ಕೊಂಡೇ ಇಲ್ಲ. ಇಲ್ಲಿ ಬಂದ್ಮೇಲೆ ನನ್ಗೆ ಇಲ್ಲಿ ಬೇಡ, ನನ್ಗೆ ಹೊರಗಡೆನೆ ಬಾಡಿಗೆ ಕೊಡ್ಸಪ್ಪ ಅಂದೆ.
ಅಯ್ಯಪ್ಪ. ಹಾ
ನಾನು ಇದೀನಿ ಹೋಗಪ್ಪ, ನೀನ್ ಹೂವು ಎತ್ಕೊಂಬಂದ್ ಎತ್ಕೊಂಬತ್ತೀನಿ ಹೋಗು ಅಂತೇಳಿ.
ಹಾ ಹಾ
ಇಲ್ಲಿ ಬಂದ್ಮೇಲೆ ತುಂಬಾ ಚೆನ್ನಾಗಿದೆ ನಮ್ಗೆಲ್ಲರೂ ಖುಷಿ ಆಗುತ್ತೆ.
ಹ್ಮ್.
ನಮ್ಗೆ ಅಮಾಸೆ ಯಾವತ್ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ ನಾವು.
ದೇವ್ರೆ.
2 ವರ್ಷದಿಂದ ಗುರುಗಳು ಸ್ವಾಮಿಯರು ಅಷ್ಟೇ, ಅವ್ರು ಹಿಂಗೇನೋ ಫೋನ್ ಮಾಡ್ಬಿಟ್ರೆ ಅವರೇ ಹೇಳ್ತಾರೆ ಹಿಂಗಾಗತ್ತೆ, ನಾನು ಹೋಗ ಧೈರ್ಯ ಹೋಗ, ಏನು ಆಗಲ್ಲ, ಒಳ್ಳೇದಾಗತ್ತೆ ಅಂತೆ.
ಅಲ್ಲ ಈಗ
ಸ್ವಾಮಿ ಕೊಟ್ಟು ನೋಡ್ತಾರೆ, ಇದು ಮಾಡಿ ನೋಡ್ತಾರೆ. ಸ್ವಾಮಿ ಅಪ್ಪನ ಇಲ್ದಲೆ ನಾನು ಎಲ್ಲೋ ಒಂದ್ಸತಿ ಗಾಡಿ ತಗೊಂಡೋಗ್ಬಿಟ್ಟಿದ್ದೆ, ಆ ಅರ್ಧ ದಾರಿಗೆ ನಿಂತೋಯ್ತು ಗಾಡಿ. ಆಮೇಲೆ ಬಂದ್ ಸ್ವಾಮಿಯರನ್ನ ಕೇಳ್ದೆ, ನಾನು ಹಿಂಗ್ ದುಡಿಯಕ್ ಗಾಡಿ ಕೊಡ್ಸಿರೋದು ಇದಕ್ಕಲ್ಲ ಅಂತ ಹೇಳಿ ಸ್ವಾಮಿಯರು, ತಪ್ಪಾಗಿದೆ ತಪ್ಪಾಯ್ ಸ್ವಾಮಿ ಅಂದೆ.
ಆಮೇಲೆ ತಪ್ಪಾಗಿ ಹೋಗಿದ್ದೀರ ದಾರಿ.
ಆಯ್ತು ಇನ್ಮೇಲೆ ಮುಂದೆ ಹೋಗು, ನೀನು ಹೂವು ಎತ್ಕೊಂಬಂದು ಎತ್ಕೊಂಬತ್ತೀನಿ ಹೋಗು, ಯಾರು ಎತ್ಕೊಬೇಡ ಅಂದೆ. ನಮ್ಮ ಫ್ಯಾಮಿಲಿ ಅಷ್ಟು, ನಮ್ಮ ಫ್ಯಾಮಿಲಿಗೆ ಹೂವು ಎತ್ಕೊಂಬಂದು ಎತ್ಕೊಂಬತ್ತೀನಿ ಹೋಗು ಅಂತ ಹೇಳಿದ್ರೆ ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲ ಬಂದಾರೆ ಇಲ್ಲಿಗೆ, ಎಲ್ಲರೂ ಬರ್ತೀವಿ ಬರ್ತೀವಿ ಬರ್ತೀವಿ.
ಪ್ರತಿ ಅಮಾವಾಸ್ಯೆ ಇಲ್ಲಿ ಬರ್ತೀರಿ,
ಒಂದ್ ಅಮಾಸೆ ಮಿಸ್ ಮಾಡಲ್ಲ ನಾವು. ಇಲ್ಲಿ ಬರೋ ಶುರು ಮಾಡ್ಮೇಲೆ ಒಂದ್ ಅಮಾಸೆನೇ ಫೇಲ್ ಅನ್ನೋದೇ ಇಲ್ಲ ನಮಗೆ,
ಮುಟ್ಟಿದ್ದೆಲ್ಲ ಬಂಗಾರ ಆಗ್ತೈತೆ.
ಎಲ್ಲ ಚೆನ್ನಾಗಿದೆ. ಇಲ್ಲಿ ಬಂದ್ರು ಅಷ್ಟೇ, ಇವರೆಲ್ಲ ಚೆನ್ನಾಗಿ ಮಾತಾಡಿ ಚೆನ್ನಾಗಿದ್ದಾರೆ. ನಮ್ಮ ಟೀಮೇ ಇದೆ ಇಲ್ಲಿ, ನಮ್ಮ ರಿಲೇಷನ್, ನಮ್ಮ ತಂಗಿ ಮನೆ ಇದೆ ಇಲ್ಲಿ, ನಮ್ಮ ಸಂಬಂಧಿಕರೆಲ್ಲ ಇದ್ದಾರೆ.
ಹಾ ಹಾ ಓಕೆ
ತುಂಬಾ ಚೆನ್ನಾಗಿದೆ ಇಲ್ಲಿ ಬಂದ್ಮೇಲೆ.
ಸರಿ ಸರ್.
ಆಯ್ತು, ಓಕೆ.
ಸರ್ ನಮಸ್ಕಾರ, ಯಾವ ಊರು ನಿಮ್ದು?
ಸರ್ ನಮ್ಮದು ಚಿಕ್ಕಸ್ನಳ್ಳಿ ಅಂತ, ಚಿಕ್ಕಸ್ನಳ್ಳಿ ಗ್ರಾಮ, ಬಾಗೂರು ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು.
ಓಕೆ. ಹಾ ಹಾ
ನಾನು ಇಲ್ಲಿಗೆ ಬರ್ತಕ್ಕಿಂತ ಮುಂಚೆ ತುಂಬ ಬಡತನದಲ್ಲಿದ್ದೆ, ತುಂಬ ನೋವುಗಳಲ್ಲೆಲ್ಲ ಇದ್ದೆ.
ಹಾ ಹಾ ಹಾ
ಇಲ್ಲಿಗೆ ಸನ್ನಿಧಾನಕ್ಕೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಎಲ್ಲ ರೀತಿ ಒಳ್ಳೇದಾಗಿದೆ.
ಹ್ಮ್.
ಭಗವಂತ ಎಲ್ಲ ರೀತಿಯಿಂದಲೂ ಒಳ್ಳೇದು ಮಾಡಿದ್ದಾನೆ. ಇವಾಗ ಭಾರಿ ಚೆನ್ನಾಗಿ.
ಅಲ್ಲ, ಪರ್ಟಿಕ್ಯುಲರ್ ಹೇಳೋ ಥರ ನಿಮ್ಗೆ ಏನು ಇಲ್ಲಿ ಬಂದ್ಮೇಲೆ ಸಮಸ್ಯೆ ಮೇಜರ್ ಏನ?
ಮೇಜರ್ ಅಂದರೆ ಫ್ಯಾಮಿಲಿದು, ಫ್ಯಾಮಿಲಿ ಇಶ್ಯೂ ಇತ್ತು, ಹಣಕಾಸಿನ ತೊಂದರೆ ಇತ್ತು.
ಹಾ ಓಕೆ, ಅದನ್ನ ಹೊತ್ಕೊಂಡು ಇಲ್ಲಿ ಬಂದ್ರಿ.
ಯಾವುದೇ
ಆದ್ರೆ
ಯಾವುದೇ ಕೆಲಸ ಮಾಡೋಕೆ ಹೋದ್ರೂ ಕೈ ಹತ್ತುತ್ತಿರ್ಲಿಲ್ಲ.
ಹಾ ಹಾ ಹಣಕಾಸು ಇತ್ಯಾದಿ ಎಲ್ಲ.
ಏನೇ ಎಲ್ಲ ರೀತಿಯಿಂದಲೂ ತೊಂದರೆ ಆಗಿತ್ತು.
ಹಾ ಹಾ
ಇಲ್ಲಿ ಸ್ವಾಮಿ ಹತ್ರ ಬಂದ ಮೇಲೆ ಬಂದು ಒಂದೇ ವಾರಕ್ಕೆ ಒಂದೇ ವಾರಕ್ಕೆ ರಿಸಲ್ಟು,
ಹಾ ಒಂದೇ ವಾರ ರಿಸಲ್ಟು. ಮದುವೆ ಎಲ್ಲಾದ್ರಿ?
ಅದೆಲ್ಲ ರಿಸಲ್ಟ್ ಕೊಟ್ಟಾದ್ಮೇಲೆ ಇಲ್ಲೇ ಮದುವೆ ಮಾಡಿದ್ರು.
ಆದ್ರೆ ಹೆಣ್ಣು ಇವರೇ ಕೊಡ್ಸಿದ್ರು ಅಂತೀರಾ?
ಇಲ್ಲ, ಹೆಣ್ಣು ನಾವೇ ನೋಡ್ಕೊಂಡಿದ್ದು, ಇವ್ರು ಮದುವೆ ಮಾಡಿದ್ರು.
ಇರ್ಬೋದು, ಇವ್ರದೇ ಮೂಲ ಸಿಗ್ನಲ್ ಇಲ್ಲಿಂದ ಹೋಗಿರೋದು.
ಹಾಂ, ಇಲ್ಲ, ಎಲ್ಲದಕ್ಕೂ ಇವರೇ.
ಹಾ ಹಾ
ಏನೇ ಮಾಡೋದಾಗ್ಲಿ ಏನೇ ಒಂದು ನಡೆಯೋದಾಗ್ಲಿ ಎಲ್ಲ ಇವರಿಂದಲೇ ಆಗಿದ್ದು. ಇಲ್ಲಿಗೆ ಬಂದಮೇಲೆ ನಾನು ತುಂಬ ನೆಮ್ಮದಿಯಾಗಿದ್ದೀನಿ, ತುಂಬ ಚೆನ್ನಾಗಿದೆ
ಚೆನ್ನಾಗಿದ್ದೀರಾ. ಸೊ ಇಲ್ಲಿ ಯಾರು ಬೇಕಾದ್ರೂ ಬರ್ಬೋದು ಕಷ್ಟ ಎತ್ಕೊಂಡು.
ಸರ್. ಅದರ ಬಗ್ಗೆ ಮಾತಿಲ್ಲ ಸರ್.
ಅಂದ್ರೆ ಈಗ ನಿಮ್ ಕಷ್ಟ ಇತ್ತು ಬಂದ್ರಿ, ಮದ್ವೆನೂ ಆದ್ರಿ, ಎಲ್ಲ ಚೆನ್ನಾಗಿದ್ದೀರಿ. ಈ ದುಡ್ಡು ಎಲ್ಲ ಏನಾರ ಕೇಳ್ತಾರ?
ಇಲ್ಲ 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 ಇಲ್ಲ
ಇಲ್ಲ, ಸಹಜವಾಗಿ ಶನ್ಮಾತ್ಮನ ದೇವಸ್ಥಾನ ಆದ್ರೆ ಸಾಕು ರೋಲ್ ಕಾಲು ನಾವು ನೋಡ್ದಂಗೆ.
ಇಲ್ಲ ಇಲ್ಲ. ನಾನು ತುಂಬಾ ದೇವಸ್ಥಾನಗಳ ಎಲ್ಲ ಹೋಗಿದ್ದೀನಿ.
ಇಲ್ಲಿ ಆತರ ಇಲ್ಲ ಅಂತ ನನ್ಗೆ ಅದೇ ಕಾರಣಕ್ಕೆ ನಾವು ವಿಡಿಯೋ ಮಾಡ್ತಿರೋದು. ಆ ತರ ಇದ್ದೀರ ನಾನು ಕೂಡ ಬರ್ತಿರಲ್ಲ.
ಇಲ್ಲ ಇಲ್ಲ ಸರ್, ಅದ್ರ ದುಡ್ಡಿ ಕಾಸಿನಲ್ಲಿ ಯಾವತ್ತೂ ಪೂಜಾರಲ್ಲಿ ಯಾವುದು ಆಸೆ ಪಡಲ್ಲ, ನಮ್ಮನ್ನೇನು ಕೇಳಲ್ಲ, ನಮ್ಮ ಎಂಥದ್ದು ಇಲ್ಲ.
ಹಾ ಹಾ ಹೌದಾ? ಬರೀ ಒಂದ್ ನಿಂಬೆಹಣ್ಣಲ್ಲಿ ಕೆಲಸ ಆಗುತ್ತೆ ಅನ್ನೋದು.
ಒಂದು ನಿಂಬೆಹಣ್ಣು ಏನೇ ಯಾವುದೇ ಒಂದು ಪದ್ಧತಿ ಅಂತ ಹೇಳ್ತಾರೆ, ಈ ರೀತಿ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ದುಡ್ಡು ಕಾಸು ಯಾವುದು ಕೇಳಲ್ಲ.
ಬೇರೆ ಇನ್ನೇನು ಚೇಂಜಸ್ ಆಯ್ತು ನಿಮ್ಗೆ ಅಂತ?
ಇಲ್ಲಿ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿತ್ತು.
ಹ್ಮ್
ಮನುಷ್ಯನಿಗೆ ಸುಖ ಬಂದ್ಮೇಲೆ ಮರಿತಾರೆ ಅಂತ ಗೊತ್ತಾಗುತ್ತಲ್ಲ, ಹಂಗಾಗಿ ಮರ್ತು ಒಂದಾಯ್ತು, ಮತ್ತು ಅದು ಆಯ್ತು, ಮತ್ತು ಒಳ್ಳೇದಾಯ್ತು, ಮತ್ತು ಒಳ್ಳೇದಾಯ್ತು.
ಹ್ಮ್ ಹ್ಮ್ ಹಾ
ಪಾಪು ವಿಚಾರದಲ್ಲಿ 7 ತಿಂಗಳಲ್ಲಿ ಸುಮಾರು ಒಂದು 5-6 ಹಾಸ್ಪಿಟ್ಲಿಗೆ ತೋರಿಸಿದ್ದೆ.
ಹಾ ಹ್ಮ್
ಪಾಪು ಉಳಿಯಲ್ಲ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಬೆಳ್ಳೂರು ಕ್ರಾಸ್ IT ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡು ಹೋದಾಗ, ಇಲ್ಲ ಪಾಪು ಡೆಲಿವರಿ ಆಗುತ್ತೆ, ಯಾವುದೇ ಕಾರಣಕ್ಕೂ ಉಳಿಯಲ್ಲ, ಬರೀ 1200, 1 ಕೆಜಿ 200 ಗ್ರಾಮ್ ಇದೆ ಅಂತ ಹೇಳಿದ್ರು. ಆಮೇಲೆ ಸ್ವಾಮಿಯವರಿಗೆ 12 ಗಂಟೆ ರಾತ್ರಿ ಫೋನ್ ಮಾಡಿದ್ದೆ ಪೂಜಾರಿಗೆ.
ಇಷ್ಟೊತ್ನಾಗ?
ಇಷ್ಟೊತ್ತಲ್ಲ 12 ಗಂಟೆಲಿ ಫೋನ್ ಮಾಡೋ ಹೊತ್ತಿಗೆ ಅವ್ರು 2 ನಿಮಿಷ ಮಾಡ್ತೀನಿ ಅಂದ್ರು. ಎಷ್ಟು ಗಂಟೆಲಿ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ. ಫೋನ್ ಮಾಡಿದ್ರೆ ಇಡೀ ತಡೆ ಮಾಡ್ತೀನಿ ಅಂತ ಹೇಳಿದರು. ಆಪ್ರೇಷನ್ ಏನು ಮಾಡ್ಸೋಕೆ ಹೋಗ್ಬೇಡ, ಆದ್ರೆ ಹಂಗೆ ಆಗ್ಬಿಡ್ಲಿ ಅಂತೇಳಿ. ಹಾಸ್ಪಿಟ್ಲಲ್ಲಿ ನೋಡಿದರೆ ಅವರು ಹೇಳಿದ್ದ ಡಾಕ್ಟ್ರ್ ಕೇಳ್ತಾ ಇಲ್ಲ, ಏನು ತಮಾಷೆ ಆಡ್ತಾ ಇದ್ರ ಅಂತ. ಹಂಗಾರೆ ಸ್ವಾಮಿ ಮೇಲೆ ಭಾರ ಹಾಕಿ ನಾವು ಏನು ಮಾಡಿಸ್ತಿಲ್ಲ. 24 ಗಂಟೆ ಟೈಮ್ ಕೊಟ್ಟಿದ್ರೆ ಯಾವುದೇ ರೀತಿ ತೊಂದರೆ ಆಗದಂಗೆ ನಾನು ಉಳಿಸ್ಕೊಡ್ತೀನಿ ಅಂತ. 24 ಗಂಟೆಲಿ ಮತ್ತೆ.